ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಕೇಳುಗರೆ, ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ವಿಚಾರಗಳ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ ಕಾರ್ಯಕ್ರಮದಲ್ಲಿ ಇಂದು ಖ್ಯಾತ ಸಾಹಿತಿಗಳು, ವಿದ್ವಾಂಸರು, ಸಂಸ್ಕೃತ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಕಾರ್ಯನಿರ್ವಹಿಸಿರುವ ಬಹುಭಾಷಾ ಪಂಡಿತರು ಆದ ಪ್ರೊಫೆಸರ್ ಮಲ್ಲೇಪುರಂ ಜಿ. ವೆಂಕಟೇಶ್ ಸರ್ ಅವರು ಬೆಂಗಳೂರು ಗ್ರಾಮಾಂತರ ಹೆಬ್ಬಗೋಡಿನಲ್ಲಿ ಜನಿಸಿದವರು. ತಂದೆ ದಪೇದರ್ ಗಂಗಯ್ಯ, ತಾಯಿ ವೆಂಕಟಮ್ಮ. ಶ್ರೀಯುತರು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾಭ್ಯಾಸವನ್ನು ನೆಲಮಂಗಲದ ಪ್ರಾಥಮಿಕ ಮತ್ತು ಹೈಯರ್ ಸೆಕೆಂಡರಿ ಶಾಲೆಯಲ್ಲಿ ಪಡೀತಾರೆ. ಇವರಿಗೆ ಮೊದಲು ಸಂಸ್ಕೃತ ಮತ್ತು ಕನ್ನಡದ ಗುರುಗಳಾದಂಥವರು ವಿದ್ವಾನ್ ಎಸ್.ಪಿ. ರಾಮಸ್ವಾಮಿ ಅಯ್ಯಂಗಾರ್ ಅವರು. ಆ ನಂತರ ಸಿದ್ಧಗಂಗಾ ಮಠದಲ್ಲಿ ಕನ್ನಡ ಪಂಡಿತ ಮತ್ತು ಸಂಸ್ಕೃತ ಅಲಂಕಾರ ವಿದ್ಯುತ್ ವ್ಯಾಸಂಗವನ್ನು ಮಾಡ್ತಾರೆ. ವಿದ್ವಾನ್ ಬಿ. ವೆಂಕಟರಾಮ ಭಟ್ಟ ಅವರಲ್ಲಿ ಕಾವ್ಯಾಲಂಕಾರಗಳ ಅಧ್ಯಯನ ಮಾಡ್ತಾರೆ. ಬೆಂಗಳೂರಿನ ರಾಮಕೃಷ್ಣ ಆಶ್ರಮದಲ್ಲಿ ಸ್ವಾಮಿ ಆದಿದೇವಾನಂದರಿಂದ ಅದ್ವೈತ ವೇದಾಂತವನ್ನು ಅಧ್ಯಯನ ಮಾಡ್ತಾರೆ. ಮೈಸೂರು ವಿಶ್ವವಿದ್ಯಾಲಯದಿಂದ ಕನ್ನಡ MA ಪದವಿಯನ್ನು ಮೂರನೇ ರ್ಯಾಂಕಿನೊಂದಿಗೆ ಕುವೆಂಪು ಚಿನ್ನದ ಪದಕದೊಂದಿಗೆ ಪಡೀತಾರೆ. ಹಾಗೆ ಸಂಸ್ಕೃತ MA ಪದವಿಯನ್ನು ಕೂಡ ಉನ್ನತ ಶ್ರೇಣಿಯೊಂದಿಗೆ ಪಡೀತಾರೆ. ಕನಕಪುರದಲ್ಲಿ ಕನ್ನಡ ಶಿಕ್ಷಕರಾಗಿ ವೃತ್ತಿ ಜೀವನವನ್ನು ಆರಂಭಿಸಿದಂಥವರು. ಹಾಗೆಯೇ ಬೆಂಗಳೂರಿನ ಮಹಾನಗರ ಪಾಲಿಕೆಯ ಪ್ರೌಢಶಾಲೆಯಲ್ಲೂ ಕೂಡ ಕನ್ನಡ ಪಂಡಿತರಾಗಿ ಕಾರ್ಯನಿರ್ವಹಿಸಿದರು. 1992ರಲ್ಲಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಅಧ್ಯಾಪಕರಾಗಿ ನೇಮಕಗೊಂಡು ಅಲ್ಲಿ ಪ್ರವಾಚಕರಾಗಿ, ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದಂಥವರು. ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಅಧ್ಯಯನಾಂಗದ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದಂಥ ಮಲ್ಲೇಪುರಂ ಜಿ. ವೆಂಕಟೇಶ್ ಅವರು ಕುಲಸಚಿವರಾಗಿ ಕೂಡ ಕಾರ್ಯನಿರ್ವಹಿಸ್ತಾರೆ. ಅಲ್ಲದೆ ಕನ್ನಡ ವಿಶ್ವವಿದ್ಯಾಲಯದ ಹಂಪಿಯ ಡೀನ್ ಆಗಿ ಮತ್ತು ಪ್ರಸರಂಗದ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದಂಥವರು. ಹಾಗೆ ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದಂಥವರು. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಪ್ರಥಮ ಕುಲಪತಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಹಾಗೆ ಕಲಬುರಗಿಯ ಪಾಲಿ ಇನ್ಸ್ಟಿಟ್ಯೂಟಿನ ಸಂಸ್ಥೆಯ ಗೌರವ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದಂಥವರು. ಶ್ರೀಯುತರ ಸಾಧನೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯು ಗೌರವ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತೆ. ಕರ್ನಾಟಕ ಸರ್ಕಾರ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು, ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಡಾ.ಬಿ.ಆರ್.ಅಂಬೇಡ್ಕರ್ ಪ್ರಶಸ್ತಿಯನ್ನು, ಸಿದ್ಧಗಂಗಾ ಮಠವು ಸಿದ್ಧಗಂಗಾ ಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತೆ. ಸರ್ ನಮಸ್ಕಾರಗಳು ಸರ್.
ನಮಸ್ಕಾರ
ಸರ್. ಅಸ್ಪೃಶ್ಯತೆಯ ಆಚರಣೆ, ಜಾತಿ ಪದ್ಧತಿ, ಧರ್ಮಾಂಧತೆ ಮತ್ತು ಮತಾಂಧತೆಗಳ ನಿಜ ಸ್ವರೂಪ ತಿಳಿಯಲು ಮತ್ತು ತಿಳಿಸಿ ಹೇಳುವ ಸಲುವಾಗಿ ಯೋಗಿಯಂತೆ ಓದಿನ ತಪಸ್ಸು ಮಾಡಿದವರು ಅಂಬೇಡ್ಕರ್ ಅವರು. ಅನುಭಾವಿಯಾಗಿ ಅನಿಷ್ಟತೆಯ ಆಳವನ್ನು ಶೋಧಿಸಿದಂಥವರು.
ಅವುಗಳು ಉಂಟು ಮಾಡಿದಂಥ ಅಪಾಯ ಮತ್ತು ಅನಾಹುತಗಳನ್ನು ಬಯಲಿಗೆಳೆದವರು. ಮಾಲಿನ್ಯಗೊಂಡ ಮತಿಯು ಮಡಿಯಾಗುವಂತೆ ಕೀಳಿರಿಮೆಯಿಂದ ನರಳುತ್ತಿರುವವರಿಗೆ ತಮ್ಮ ಪೂರ್ವಜರ ಹಿರಿಮೆಯನ್ನು ತಿಳಿಸುವ ಮೂಲಕ ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಳ್ಳುವಂತೆ ಮಾರ್ಗದರ್ಶನ ಮಾಡಿದವರು. ಅಂಬೇಡ್ಕರ್ ಅವರದು ಬುದ್ಧ ಶಿಕ್ಷಣ, ಅದು ಬುದ್ಧರಾಗುವ ಶಿಕ್ಷಣ. ಇಂಥ ಅಂಬೇಡ್ಕರ್ ಅವರು ಮತ್ತು ಅವರ ವಿಚಾರಧಾರೆಗಳು ತಮಗೆ ಯಾವಾಗ ಹೇಗೆ ಪರಿಚಯವಾಯಿತು ಸರ್?
ನೆಲ್ಲಿಕಟ್ಟೆ ಸಿದ್ದೇಶ್ ಅವರೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋ ಹೆಸರೇ ನಮಗೊಂದು ದಾರಿದೀಪ. ಬಹುಶಃ ನಾನು 15-14 ಪ್ರಾಯ, ಆಗ 9ನೇ ತರಗತಿ ಓದ್ತಾ ಇದ್ದೆ. ನನಗೆ ನಾನ್ ಡಿಟೇಲ್ನಲ್ಲಿ ಒಂದು ಪುಸ್ತಕದ ಪರಿಚಯ ಇತ್ತು. ಒಂದು ಪುಸ್ತಕ ಅಲ್ಲದು, ವ್ಯಕ್ತಿಯ ಪರಿಚಯ ಇತ್ತು ಅಲ್ಲಿ. ಅದು ಬಾಬಾ ಸಾಹೇಬರ ಅಂಬೇಡ್ಕರ್ ಬಗ್ಗೆ. ನಾನು ಮೊದಲು ಓದಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಆ ನಾನ್ ಡಿಟೇಲ್ನಲ್ಲಿ.
ಹೌದು ಸರ್.
ನಾನು ಓದಿದಾಗ ನನಗೆ ಒಂದು ವಿಸ್ಮಯ ಮತ್ತೊಂದು ರೀತಿ ದಿಗ್ಭ್ರಮೆ, ಅವ್ರ ಬಗ್ಗೆ ಒಂದು ಪೂಜ್ಯ ಭಾವ, ಬಾಬಾ ಸಾಹೇಬರ ಬಗ್ಗೆ ಅನೇಕ ಸರಿ ಮನಸ್ಸಿನಲ್ಲಿ ಬರ್ತಾ ಇತ್ತು. ನಾನಿದ್ದಿದ್ದು ಒಂದು ಸಣ್ಣ ಒಂದು ಹಳ್ಳಿ, ಆ ತಾಲೂಕು ಕೇಂದ್ರ. ಆದ್ರೆ ಅಲ್ಲಿ ಯಾವುದೂ ಕೂಡ ಅಂಬೇಡ್ಕರ್ ಸಾಹೇಬರ ಪುಸ್ತಕಗಳು ಯಾವುದೂ ಸಿಗ್ತಿರ್ಲಿಲ್ಲ. ಹಾಗೆ ನೋಡೋದಾದ್ರೆ ನನ್ನ 14-15 ಪ್ರಾಯದ ಆ ಹೊತ್ತಿನಲ್ಲಿ ಇಂಗ್ಲಿಷ್ ಓದೋಷ್ಟು ಸಾಮರ್ಥ್ಯ ನನಗಿರಲಿಲ್ಲ. ಅಂಬೇಡ್ಕರ್ ಅವರದು ಬ್ರಿಟಿಷ್ ಇಂಗ್ಲಿಷ್, ಬಹಳ ಗಟ್ಟಿಯಾದ ಇಂಗ್ಲಿಷ್, ಅದನ್ನು ಅರ್ಥ ಮಾಡ್ಕೊಳ್ಳೋದು ಕೂಡ ಕಷ್ಟನೇ. ಆಗೇನಾಯ್ತು, ಅದು ಮನಸ್ಸಿನಲ್ಲಿ ಹಾಗೆ ಒಂದು ಪ್ರವಾಹ ಥರದಲ್ಲಿ ನಡೀತಾನೆ ಇತ್ತು, ಒಂದು ಸಣ್ಣ ಪ್ರವಾಹ ನನ್ನ ಬದುಕಿನಲ್ಲಿ. ಮುಂದೆ ನಾನು ಅನೇಕ ಶಾಸ್ತ್ರಗಳು, ವ್ಯಾಸಂಗ ಇತ್ಯಾದಿಗಳೆಲ್ಲ ಮಾಡಿಕೊಂಡು ನಾನು 1976 ಸುಮಾರಿಗೆ ನಾನು ಬೆಂಗಳೂರು ಬಂದೆ. ಬೆಂಗಳೂರು ಬಂದಾಗ ನನಗೆ ಈ ಸಮಾಜವಾದಿಗಳು ಮತ್ತು ಮಾರ್ಕ್ಸ್ವಾದಿಗಳ ಒಂದು ಗುಂಪು, ನಾನು ಅವ್ರ ಜೊತೆಗೆ ಸ್ನೇಹ ಬೆಳೆಸಿ ಅವ್ರ ಜೊತೆ ಇರೋ ಕಾಲದಲ್ಲಿ ಬಾಬಾ ಸಾಹೇಬರ ಬಗ್ಗೆ ತಿಳುವಳಿಕೆ ಪಡಿಬೇಕು ಅನ್ನೋದೊಂದು ಬೆಳೀತು. ಆಗ ಒಬ್ಬರು ಟಿ.ಕೆ. ಗೋಪಾಲಕೃಷ್ಣ ಅಂತ ಕೆನರಾ ಬ್ಯಾಂಕ್ನಲ್ಲಿ ಅವರು SC/ST ಅಸೋಸಿಯೇಷನ್ನಿನ ಚೇರ್ಮನ್ ಆಗಿದ್ದರು. ಅವರು ನನ್ನ ಪರಿಚಯ ಆಗಿ, ನೀವು ಬಾಬಾ ಸಾಹೇಬರ ಬಗ್ಗೆ ಒಂದು ಸಣ್ಣದೊಂದು ಪುಸ್ತಕ ಬರ್ಕೊಡ್ಬೇಕಲ್ಲ ಅಂದ್ರೆ ಅವರು ಕುಮಾರ್ ವೆಂಕಣ್ಣ ಅಂತನ್ನೋರು ಜಾತಿ ವಿನಾಶ ಅನ್ನೋ ಪುಸ್ತಕನ ಅವರು ಅನುವಾದ ಮಾಡಿದರು. ಆಮೇಲೆ ಪುನಃ ಆಕ್ಟ್ ಬಗ್ಗೆ ಒಂದಷ್ಟು ಬಂದಿತ್ತು. ಬಿಡಿ ಬಿಡಿ ಬಿಡಿಯಾದಂಥ ಲೇಖನಗಳು ಅವ್ರ ಬಗ್ಗೆ ಬಂದ ಬೇರೆ ಬೇರೆ ಇವನ್ನೆಲ್ಲ ಕೂತ್ಕೊಂಡು ಓದಿ ನಾನೊಂದು ಹೋರಾಟದ ಜೀವಿ ಅಂತ ಮೊದಲು ಬರೆದ ಪುಸ್ತಕ ಅದು.
ಓ ಸರ್.
ಸುಮಾರು ಒಂದು 60 ಪುಟಗಳ ಒಂದು ಕ್ರೌನ್ ಸೈಜಿನ ಪುಸ್ತಕ ಅದು.
ಓ ಸರ್.
ಈಗಲೂ ಚೆನ್ನಾಗಿ ನೆನಪಿದೆ ನನಗೆ. ಆ ಕಾರಣದಿಂದ ನಾನು ಬಾಬಾ ಸಾಹೇಬ್ರನ್ನ ಅಭ್ಯಾಸ ಮಾಡೋಕ್ಕೆ ನಾನು ತೊಡಗಿದ್ದವು 76, 77 ಅದು.
ಪ್ರಾರಂಭ ಮಾಡಿ.
ಆ ಪುಸ್ತಕ ಬಂದಿದ್ದು 77ರಲ್ಲಿ.
ಹೌದು
ಮತ್ತು ನಾನು ನನ್ನ ಹೆಸರಲ್ಲಿ ಅದನ್ನು ಪ್ರಕಟಣೆ ಮಾಡಲಿಲ್ಲ. ಏನು ಅಂದರೆ, ಅವರು ಟಿ.ಕೆ. ಗೋಪಾಲಕೃಷ್ಣ ಅನ್ನೋರು ನನ್ನ ಹೆಸರಲ್ಲಿ ಅದು ಪಬ್ಲಿಷ್ ಮಾಡ್ಕೋತೀನಿ ಅಂದರು. ಆಮೇಲೆ ಅವರು ನನ್ನ ಸ್ನೇಹಿತರು, ನನ್ನ ಹೆಸರಾದ್ರೇನು ಅವರ ಹೆಸರೇ ಅದು. ಈ ಹೆಸರಿನ ಬಗ್ಗೆ, ಪುಸ್ತಕದ ಬಗ್ಗೆ ಯಾವ ಗೋಳು ಇತ್ಯಾದಿಗಳ ಮನಸ್ಸಿನಲ್ಲಿ ಏನೂ ಇಲ್ದಿರೋ ಕಾಲಘಟ್ಟ ಅದು. ಅವರಿಗೆ ಕೊಟ್ಬಿಟ್ಟೆ ನಾನು. ಆಗ ನಾನು ಬಾಬಾ ಸಾಹೇಬರ ಒಂದು 3-4 ಕ್ಷೇತ್ರಗಳ ತಿಳುವಳಿಕೆ ಪಡೆಯೋದಕ್ಕೆ ಆಯಿತು. ಅವರ ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಸಂವಿಧಾನದ ಕರಡು ಸಮಿತಿಗೆ ಅಧ್ಯಕ್ಷರಾಗಿದ್ದು, ಮುಂದೆ ಬಾಬಾ ರಾಜೇಂದ್ರ ಪ್ರಸಾದ್ ಅವರಿಗೆ ಸಂವಿಧಾನ ಕೊಟ್ಟಿದ್ದು. ಆಗ ನನಗೆ ಆ ಸಂವಿಧಾನದ ಪ್ರತಿ ನೋಡಬೇಕು ಅಂತ ಅನಿಸ್ತು ನನಗೆ. ಆಗ ನಾನು ಪಬ್ಲಿಕ್ ಲೈಬ್ರರಿಗೆ ಹೋಗಿ ಅದೊಂದು ಪ್ರತಿಯನ್ನ ಜನಪ್ರಿಯವಾದಂಥ ಒಂದು ಸೆಂಟ್ರಲ್ ಗೌರ್ಮೆಂಟ್ ತಂದಿತ್ತು, ಸುಮ್ಮನೆ ಅದನ್ನೆಲ್ಲ ಒಂದ್ಸರಿ ತಿರುವು ಹಾಕಿದೆ. ಅದಾದ್ಮೇಲೆ ಅವರ ಪೂನಾ ಆಕ್ಟ್ ಬಗ್ಗೆ ಸಂಬಂಧಪಟ್ಟಿದ್ದು, ಗಾಂಧೀಜಿಗೂ ಮತ್ತು ಅಂಬೇಡ್ಕರ್ ಅವರಿಗಿದ್ದಂಥ ಭಿನ್ನಾಭಿಪ್ರಾಯಗಳು, ಗಾಂಧಿ ಅಂಡ್ ಗಾಂಧಿಸಮ್ ಅಂತ ಒಂದು ಇಂಗ್ಲಿಷ್ ಪುಸ್ತಕ ಬಾಬಾ ಸಾಹೇಬ್ರದ್ದೇ. ಆಮೇಲೆ ಎವಲ್ಯೂಷನ್ ಆಫ್ ಕ್ಯಾಸ್ಟ್ ಬಗ್ಗೆ ಸಂಬಂಧಪಟ್ಟ ಹಾಗೆ ಜಾತಿ ವಿನಾಶನ ಹೇಗೆ ಮಾಡಬೇಕು ಅಂತ ಅನ್ನೋ ಬಗ್ಗೆ ಈ ಬರವಣಿಗೆಗಳೆಲ್ಲ ಓದ್ತಾ ಹೋದಂತೆ ನಾನು ಬಾಬಾ ಸಾಹೇಬರ ಯಾವುದೇ ವಿಚಾರ ಪ್ರವೇಶ ಮಾಡೋಕೆ ತಗೊಳ್ಳೋ ವಿಧಾನಗಳಿದೆಯಲ್ಲ, ಅದು ಬಹಳ ನನಗೆ ಇಷ್ಟವಾಗಿದೆ. ಏನಂದ್ರೆ ಅಲ್ಲಿವರೆಗೂ ಕೂಡ ಭಾರತದಲ್ಲಿ ಮೂಲ ನಿವಾಸಿಗಳ ಬಗ್ಗೆ, ಪ್ರಾಚೀನವಾದ ಬುಡಕಟ್ಟುಗಳ ಬಗ್ಗೆ, ಈಗ ನಾವು ಯಾವುದನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತ ಹೇಳ್ತೀವೋ, ಇವರು ಎಲ್ಲಿದ್ರು, ಹೇಗಿದ್ರು, ಇವರ ಜನಜೀವನ ಹೇಗಿತ್ತು, ಇವರ ವಿದ್ಯಾಭ್ಯಾಸದ ಕ್ರಮ ಹೇಗಿತ್ತು, ಇವುಗಳ ಬಗ್ಗೆ ಬಹಳ ಆಳವಾದಂಥ ಅಧ್ಯಯನ ಮಾಡಿದರು ಅವರು. ಅಂದ್ರೆ ಒಂದು ಕಲ್ಚರಲ್ ಹಿಸ್ಟ್ರಿಯನ್ನ ಆ ಕಾಲದಲ್ಲಿ ನನ್ಗೆ ಗೊತ್ತಿರೋ ಹಾಗೆ ಸುಮಾರು 1920, 25, 30ರ ಆಸ್ಪಾಸ್ನಲ್ಲಿ ಒಂದು ಭವಿಷ್ಯತ್ತಿಯ ಅಧ್ಯಯನವನ್ನ ಮೊದಲು ಕೈಗೊಂಡವರು ಭಾರತದಲ್ಲಿ ನನ್ಗೆ ತಿಳಿದ ಹಾಗೆ ಬಾಬಾ ಸಾಹೇಬರೊಬ್ಬರೇನೆ. ಯಾಕೆಂದ್ರೆ ಅವರು ಅರ್ಥವಿಜ್ಞಾನ, ಸಮಾಜ ವಿಜ್ಞಾನ, ಸಂಸ್ಕೃತಿ, ಭಾಷೆ, ಧರ್ಮ, ಹೀಗೆ ಜ್ಞಾನಶಾಸ್ತ್ರ ಅಂತ ಕರೀತೀವಿ, ಎಪಿಸ್ಟಮಾಲಜಿ ಅಂತ. ಎಪಿಸ್ಟಮಾಲಜಿನಲ್ಲಿ ಇವೆಲ್ಲವೂ ಐಕ್ಯಗೊಳ್ತವೆ. ಅಂದ್ರೆ ಒಬ್ಬ ಮನುಷ್ಯನ ಬದುಕು, ಅವನ ಚರಿತ್ರೆ ಅನ್ನೋದು ಶುರುವಾಗೋದು ಹೇಗೆ ಅಂದ್ರೆ ಆಹಾರದಿಂದ, ಅವನು ಕಟ್ಕೊಳ್ಳೋ ಒಂದು ಕುಟುಂಬ ವ್ಯವಸ್ಥೆಯಿಂದ, ಸಮುದಾಯಗಳ ಜೊತೆಗೆ ಅವನಿಗಿದ್ದಂಥ ಬಾಂಧವ್ಯ, ಮುಂದೆ ಅವನು ಯಾವ್ಯಾವ ಜೊತೆ ಸಂಬಂಧಗಳು ಬೆಳೆಸ್ಕೊಳ್ತಾನೆ, ಅನ್ಯ ಸಮುದಾಯಗಳು ಹೇಗೆ ಅವು ಆಕ್ರಮಣಗಳು ಮಾಡ್ತವೆ, ಹೀಗೆ ಅಲ್ಲಿ ಕ್ಲಾಸ್ ಸ್ಟ್ರಗಲು ಇದೆ, ಕ್ಯಾಸ್ಟ್ ಸ್ಟ್ರಗಲು ಇದೆ. ಅಂದ್ರೆ ಒಂದು ವರ್ಗ ಸಂಘರ್ಷನೂ ಇದೆ, ಜಾತಿ ಸಂಘರ್ಷನೂ ಇದ್ದೇ ಇರುತ್ತೆ. ಈ ವರ್ಗ ಸಂಘರ್ಷ ಮತ್ತು ಜಾತಿ ಸಂಘರ್ಷದಲ್ಲಿ ಬಹುತೇಕವಾಗಿ ವರ್ಗ ಸಂಘರ್ಷಕ್ಕಿಂತ ಹೆಚ್ಚಾಗಿ ಬಾಬಾ ಸಾಹೇಬರು ಅನುಸರಿಸಿದ್ದು ಜಾತಿ ಸಂಘರ್ಷನ. ನಾನಾಗ ಶಂಭಾ ಜೋಶಿ ಅವ್ರ ಕುರಿತು ಅಧ್ಯಯನ ಮಾಡ್ತಾ ಇದ್ದ ಕಾಲಘಟ್ಟ ಅದು. ಹಾಗಾಗಿ ಭಾರತೀಯ ಮತ್ತು ಕರ್ನಾಟಕದ ಮೂಲ ಸಾಂಸ್ಕೃತಿಕ ಪ್ರಭೇದಗಳು, ಮೂಲ ಸಾಂಸ್ಕೃತಿಕ ಅಸ್ತಿತ್ವಗಳು, ಅದರ ಅಸ್ಮಿತೆಗಳು ಹೇಗಿದ್ವು ಅಂತ ಅನ್ನೋದು ಒಂದು ಕುತೂಹಲ ಇತ್ತು. ಆ ಕುತೂಹಲದ ಕಾರಣದಿಂದಲೇ ಅಂಬೇಡ್ಕರ್ ಅವರ ಬರವಣಿಗೆ ಕಡೆ ನಾನು ಚಲಿಸಿದ್ದು. ಹಾಗಾಗಿ ಬಾಬಾ ಸಾಹೇಬರ ಅಧ್ಯಯನದ ಕ್ರಮಗಳಿದೆಯಲ್ಲ, ಅದು ಬಹುಶಃ ನ ಭೂತೋ ನ ಭವಿಷ್ಯತಿ, ಹಿಂದೆ ಯಾರು ಮಾಡಿಲ್ಲ, ಮುಂದೆ ಯಾರು ಮಾಡ್ತಾರೋ ಗೊತ್ತಿಲ್ಲ. ಆಮೇಲೆ ಜ್ಞಾನಕ್ಕೆ ತಪ್ಪಿಸಿದಂತ ಮನುಷ್ಯ ಆತ. ಜ್ಞಾನ ಬಿಟ್ಟರೆ ಬೇರೆ ಏನಿಲ್ಲ ಅಂತ. ನಮ್ಮ ಪ್ರಾಚೀನ ಭಾರತೀಯ ಸಂಪ್ರದಾಯದಲ್ಲಿ ಜ್ಞಾನ, ಭಕ್ತಿ, ಕರ್ಮ ಅಂತ ಮೂರು ಇದೆ. ಅದರಲ್ಲಿ ಕೆಲವರು ಭಕ್ತಿ ಮಾರ್ಗ ಹಿಡಿದ್ರು, ಕೆಲವರು ಕರ್ಮ ಮಾರ್ಗ ಹಿಡಿದ್ರು. ಆದರೆ ಬಾಬಾ ಸಾಹೇಬರು ಈ ಭಕ್ತಿಗಿಂತ ಅತಿ ಹೆಚ್ಚಾದದ್ದು ಜ್ಞಾನ ಅಂತ ಹೇಳಿದ್ರು. ಯಾವುದೇ ಒಬ್ಬ ಮನುಷ್ಯನ ಬಿಡುಗಡೆ ಆಗೋದಾದರೆ, ದಾಸ್ಯದಿಂದ ಬಿಡುಗಡೆ ಆದರೆ, ಮನೋದಾಸ್ಯದಿಂದ ಬಿಡುಗಡೆ ಆಗೋದಾದರೆ, ಸಾಮಾಜಿಕ ದಾಸ್ಯದಿಂದ ಬಿಡುಗಡೆ ಆಗಬೇಕು ಅಂತಂದ್ರೆ ಅವನು ಜ್ಞಾನವನ್ನ ಕೈಯಲ್ಲಿ ಹಿಡಿಲೇಬೇಕು ಅಂತ. ನನ್ನ ಬದುಕಿನಲ್ಲಿ ಈ ಜ್ಞಾನ ಸಂಪಾದನೆ ಅನ್ನೋದು ಇದೆಯಲ್ಲ, ಈ ಜ್ಞಾನ ಸಂಪಾದನೆನೇ ಬಹಳ ದೊಡ್ಡದು ಅಂತ. ಕೆಲವರು ಶೂನ್ಯ ಸಂಪಾದನೆ ಮಾಡ್ತಾರೆ, ಕೆಲವರು ಧನ ಸಂಪಾದನೆ ಮಾಡ್ಕೊಳ್ತಾರೆ, ಕೆಲವರು ಕೀರ್ತಿ ಸಂಪಾದನೆ ಮಾಡ್ಕೊಳ್ತಾರೆ. ಆದರೆ ಜ್ಞಾನ ಸಂಪಾದನೆ ಮಾಡಿದ್ರೆ ಉಳಿದದ್ದೆಲ್ಲ ಬರುತ್ತೆ ಅಂತ.
ಹೌದು.
ಬಾಬಾ ಸಾಹೇಬರಿಗಿದ್ದಂಥ ಈ ಅಚಲವಾದ ನಿಷ್ಠೆ ಇದೆಯಲ್ಲ, ಈ ಅಚಲವಾದ ನಿಷ್ಠೆ ನನ್ನ ಬದುಕಿಗೆ ಒಂದು ದಾರಿದೀಪ ಆಯಿತು. ಹಾಗಾಗಿ ಮುಂದೆ ಅವರ ಸಮಗ್ರ ಕೃತಿಗಳು ಕನ್ನಡ ಸಂಸ್ಕೃತಿ ಇಲಾಖೆ ತಗೊಂಡು ಬಂತು. ಮುಂದೆ ಅವುಗಳಲ್ಲಿ 2-3 ಸಂಪುಟಗಳಿಗೆ ನಾನು ನಮ್ಮ ಗೆಳೆಯರು ಕೋರ್ಕೊಂಡ ಮೇರೆಗೆ ಅದನ್ನೆಲ್ಲ ಕರಡು ತಿದ್ದಿ ಅವುಗಳಿಗೆಲ್ಲ ಸಂಬಂಧಪಟ್ಟ ಹಾಗೆಲ್ಲ ನಾನು ಮಾಡಿದೆ. ಅಂದರೆ ಬಾಬಾ ಸಾಹೇಬರ ಬರವಣಿಗೆ ಇದೆಯಲ್ಲ, ಅದು ಬಹುಶಃ ನಮಗೆ ಮೀರಿದ್ದದು. ಮತ್ತು ಅವರ ಕಾಲದಲ್ಲಿ ಅನೇಕ ಸ್ಮೃತಿ ಗ್ರಂಥಗಳನ್ನು ಓದಿದ್ರು, ಧರ್ಮಶಾಸ್ತ್ರ ಕುರಿತು ಅಭ್ಯಾಸ ಮಾಡಿದ್ರು.
ಹೌದು.
ಮೂಲ ಬೇಸಿಕ್ ಟೆಕ್ಸ್ಟ್ ಅಂತ ಏನಿದೆಯಲ್ಲ, ಭಾರತದ ಸಂಸ್ಕೃತಿಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನಮಗೆ ಈ ಬಗೆಯ ಬೇರೆ ಬೇರೆಯ ಶಾಖೆಗಳು, ಬೇರೆ ಬೇರೆಯ ಜ್ಞಾನ ಶಾಖೆಗಳ ತಿಳುವಳಿಕೆ ಬೇಕಾಗಿತ್ತು. ಬಾಬಾ ಸಾಹೇಬರು ಸಂಸ್ಕೃತನ ಕಲ್ತ್ಕೊಂಡು ಅದರ ಮೂಲಕ ಅವರು ಮೂಲ ಪಠ್ಯಗಳನ್ನು, ಯಾವುದನ್ನು ಭಾರತೀಯ ಸಂಸ್ಕೃತಿಯ ಮೂಲ ಪಠ್ಯಗಳಂತ ನಾವೇನು ಹೇಳ್ತೀವೋ ಅಂತ ಮೂಲ ಪಠ್ಯಗಳನ್ನೆಲ್ಲವನ್ನು ಅಭ್ಯಾಸ ಮಾಡಿದ್ರು ಅವರು. ಆಮೇಲೆ ಮೂಲ ಪಠ್ಯಗಳನ್ನು ಅಭ್ಯಾಸ ಮಾಡಿದ ಬಗ್ಗೆ ಅವರ ಒಂದು ವಿಷಯಕ್ಕೂ ಮತ್ತೊಂದು ವಿಷಯಕ್ಕೂ ಇರುವ ಇಂಟರ್ನಲ್ ಇಂಟರ್ ಕನೆಕ್ಟ್ ಅಂತ ಕರಿತೀವಿ ನಾವು. ಅಂತರ್ ಸಂಬಂಧೀಯತೆ ಯಾವ್ಯಾವುದು, ಎಲ್ಲೆಲ್ಲಿದೆ, ಹೇಗಿದೆ ಅಂತ ನನಗೆ ಗೊತ್ತಿರೋ ಹಾಗೆ ಮೊದಲು ತೋರಿಸ್ಕೊಟ್ಟಂಥವರು ಬಾಬಾ ಸಾಹೇಬ್ರೆ. ಒಂದರ್ಥದಲ್ಲಿ ವಿದ್ವಾಂಸರಿಗೆ ಅವರು ವಿದ್ವಾಂಸರು, ಇನ್ನೊಂದರ್ಥದಲ್ಲಿ ಸಾಮಾಜಿಕ ಸುಧಾರಣೆ ಸಂಬಂಧಪಟ್ಟದಲ್ಲಿ ಸಾಮಾಜಿಕ ಸುಧಾರಕರು, ಒಂದು ಹಂತದಲ್ಲಿ ಚಳುವಳಿಗೆ ಸಂಬಂಧಪಟ್ಟ ಹೇಳುವಾಗ ಚಳುವಳಿಗೆ ಚಳುವಳಿ ಇದ್ದಂಥವ್ರು, ಜ್ಞಾನಿಗಳ ಜೊತೆಗೆ ಜ್ಞಾನಿಗಳಾಗಿ ಬದುಕಿದಂಥವ್ರು. ಅವರ ಕೊನೆಯ ದಿನಗಳಲ್ಲಿ ಅವರ ಬೌದ್ಧ ಉಪಾಸಕರಾಗಿ ಬೌದ್ಧ ಧರ್ಮಕ್ಕೆ ಹೋಗಿ ಅವರು ಬೌದ್ಧ ಧರ್ಮವನ್ನು ಚೆನ್ನಾಗಿ ಅಭ್ಯಾಸ ಮಾಡಿದರು. ಉದಾಹರಣೆಗೆ ಬೌದ್ಧ ಧರ್ಮದಲ್ಲಿ ಒಂದು 3 ಎಳೆಗಳಿವೆ. ಒಂದು ವಜ್ರಯಾನ ಇದೆ, ಒಂದು ಹೀನಯಾನ ಇದೆ, ಒಂದು ಮಹಾಯಾನ ಇದೆ. ಈ ವಜ್ರಯಾನ, ಹೀನಯಾನ, ಮಹಾಯಾನ ಈ ಮೂರನ್ನೂ ಅಭ್ಯಾಸ ಮಾಡಿ ಅವರು ನವಯಾನ ಅಂತ ಅನ್ನೋದನ್ನ ಇಟ್ಕೊಂಡ್ರು. ಬಾಬಾ ಸಾಹೇಬರು ವಜ್ರಯಾನದಲ್ಲಿರುವ ಅಂಶಗಳನ್ನು ತಗೊಂಡ್ರು, ಹೀನಯಾನದಲ್ಲಿರುವ ಅಂದ್ರೆ ಥೇರವಾದಿಗಳು ಮಾಡ್ತಕ್ಕಂಥದ್ದು ತಗೊಂಡ್ರು, ಸಂಸ್ಕೃತ ಓರಿಯಂಟೇಷನ್ ಇರುವ ಮಹಾಯಾನವನ್ನು ಅಭ್ಯಾಸ ಮಾಡಿದ್ರು. ಮೂರು ಅಭ್ಯಾಸ ಮಾಡಿ ಬುದ್ಧಂದು ಏನು ಅಂದ್ರೆ ಹೀನಯಾನವೂ ಅಲ್ಲ, ಮಹಾಯಾನವೂ ಅಲ್ಲ, ವಜ್ರಯಾನವೂ ಅಲ್ಲ, ಆತಂದು ನವಯಾನ ಅಂತ ಹೇಳಿ ಒಂದು ಹೊಸ ದಾರಿಯನ್ನು ಹುಡುಕಿದದ್ದು. ಬುದ್ಧ ಹೇಗೆ ಹೊಸ ದಾರಿ ಹುಡುಕಿದ್ರು ಹಾಗೆ 20ನೇ ಶತಮಾನದಲ್ಲಿ ಬಾಬಾ ಸಾಹೇಬರು ಒಂದು ಹೊಸ ದಾರಿಯನ್ನ ನಿರ್ಮಾಣ ಮಾಡಿದ್ರು. ನನ್ನ ಪ್ರಕಾರ ಒಂದು ನವಯಾನವನ್ನು ಸೃಷ್ಟಿ ಮಾಡಿದವರು ಬಾಬಾ ಸಾಹೇಬರು.
ಬಾಬಾ ಸಾಹೇಬ್. ಸರ್, ಈಗ ನೋಡಿ, ನೀವು ಪ್ರಾಥಮಿಕ ಶಿಕ್ಷಣವನ್ನು ಅಭ್ಯಾಸ ಮಾಡುವಂಥ ಸಂದರ್ಭದಲ್ಲಿಯೇ ನೀವು ಅಂಬೇಡ್ಕರ್ ಅವರನ್ನು ಪರಿಚಯಿಸಿಕೊಂಡಿದ್ದು ಮತ್ತು ಆನಂತರ ಅವರ ವಿಚಾರಧಾರೆಗೆ ಆಳವಾಗಿ ಇಳಿದ್ರಿ. ತಾವು ಅನೇಕ ಹುದ್ದೆಗಳನ್ನು ಕೂಡ ಅನುಭವಿಸಿದಿರಿ ಮತ್ತು ಅದನ್ನು ನಿರ್ವಹಿಸಿದಿರಿ, ಅದರಲ್ಲಿ ಯಶಸ್ವಿಯಾಗಿದ್ದೀರಿ. ಅಂತ ಅಂಬೇಡ್ಕರ್ ವಿಚಾರಧಾರೆಗಳನ್ನು ತಾವು ಅಳವಡಿಸಿಕೊಂಡಿದ್ದು ಮತ್ತು ಅನುಸರಿಸಿದ ಒಂದು ಬಗೆಯ ಒಂದಿಷ್ಟು ಮಾತು
ಒಂದೇನು ಅಂತ ಹೇಳಿದ್ರೆ, ಅದು ಅನಾಯಾಸವಾಗಿ ಬಂತು.
ಬಂದು. ಹೌದು
ಆ ಹುದ್ದೆಗಳಿಗೆ ಹೋಗಿ ನಾನು ಕೆಲಸ ಮಾಡಿದೆ ಅನ್ಕೊಳ್ಳಿ.
ಹೌದು
ನಾನು ಯಾವುದೇ ಹುದ್ದೆ ಕೂತ್ಕೊಂಡಾಗ ನಾನು ನೆನಪಾಗ್ತಿದ್ದಿದ್ದು ಬಾಬಾ ಸಾಹೇಬ್ರೆ. ಅವರ ಧೀರವಾದ ನಿಲುವು ಮತ್ತು ಪ್ರಾಮಾಣಿಕವಾದದ್ದು, ವೀರನಿಷ್ಠೆ ಆತಂದು. ಆ ವೀರನಿಷ್ಠೆ ಮತ್ತು ಯಾವಾಗ ಬೇಕಾದರೂ ತೆಗೆದು ರಾಜನ ಮೇಲೆ ಬಿಸಾಕಿ ಆಚೆಗೆ ಹೋಗ್ತಕ್ಕಂಥ ಮನೋಧರ್ಮ ಬಾಬಾ ಸಾಹೇಬ್ರು. ಅಂದ್ರೆ ಅವರ ಸ್ವಚ್ಛವಾದಂಥ ದಾರಿ ಅದು. ಬಹುಶಃ ಆ ದಾರಿನಲ್ಲಿ ನಾವು ಎಷ್ಟು ಕ್ರಮಿಸಿದೀವೋ ನನಗೆ ಗೊತ್ತಿಲ್ಲ. ನಾನು ಕುಲಪತಿ ಆಗಿದ್ದಾಗ, ಆಮೇಲೆ ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದಾಗ, ನಾನು ಡೀನ್ ಆಗಿದ್ದಾಗ, ಪ್ರತಿಯೊಂದು ಹಂತ ಹಂತಗಳಲ್ಲೂ ಬಾಬಾ ಸಾಹೇಬರು ನನಗೆ ಮನೋಕಲ್ಪದಲ್ಲಿ ಕಾಣಿಸ್ಕೊಳ್ತಾ ಇದ್ರು. ನನ್ನ ಮನೋಕಲ್ಪದಲ್ಲಿ ಕಾಣಿಸಿ ನನಗೊಂದು ಸ್ಫೂರ್ತಿಯನ್ನ, ನನಗೊಂದು ಉದಾರವಾದಂತಹ ಸ್ವಭಾವನ, ಹೇಗೆ ನಡ್ಕೋಬೇಕು ನಾವು, ಸರ್ವಜನಾಂಗದ ಶಾಂತಿಯ ತೋಟ ಅಂತ ಕುವೆಂಪು ಅವರು ನಾಡಗೀತೆಯಲ್ಲಿ ಹೇಳ್ತಾರೋ ಹಾಗೆ ಆ ಸರ್ವಜನಾಂಗದ ಶಾಂತಿಯ ತೋಟ ಮಾಡಬೇಕು ಅಂತ ಬಾಬಾ ಸಾಹೇಬರು ಅದನ್ನೇ ಅನ್ಕೊಂಡಿದ್ದು. ನಾವೆಲ್ಲವೂ ಕೂಡ ಅದೇ ದಾರಿಯಲ್ಲಿ ನಡಿಬೇಕಾದದ್ದು. ಹಾಗಾಗಿ ನನ್ನ ಅನೇಕ ಕಾರ್ಯಕೆಲಸಗಳಲ್ಲಿ ನಾನು ನಿರ್ವಹಣೆ ಮಾಡಿದ ಬೇರೆ ಬೇರೆ ಅಧಿಕಾರದ ಕೇಂದ್ರದ ಭೂಮಿಕೆಗಳಲ್ಲಿ ಬಾಬಾ ಸಾಹೇಬರ ಸ್ಫೂರ್ತಿ ನನಗೆ ತುಂಬ ಇದೆ. ಆ ಸ್ಫೂರ್ತಿಯಿಂದನೇ ನಾನು ಯಾರಿಗೂ ಮಾಡಲಿಲ್ಲ. ಯಾವುದೇ ಜಾತಿ, ಯಾವುದೇ ಒಬ್ಬ ವರ್ಣದವನು ನನ್ನ ಹತ್ರ ಬಂದು ನಿಂತ್ಕೊಂಡು ಮಾತಾಡೋಕೆ ಹೆದರ್ತಾ ಇದ್ದಿದ್ದು ಯಾವ ಕಾರಣದಿಂದ ಅಂದ್ರೆ, ನಾನು ಒಳಗಡೆ ಇದ್ದಂಥ ಒಂದು ಜ್ಞಾನ ಸಂಪತ್ತು. ಆ ಜ್ಞಾನದಿಂದಾಗಿ ನಾನೇನು ಮಾಡ್ತಾ ಇದ್ದೆ ಪ್ರತಿಯೊಂದನ್ನು, ಒಬ್ಬ ದಲಿತನಿಗೆ, ಒಬ್ಬ ಕೆಳವರ್ಗದವನಿಗೆ ಉದ್ಧಾರ ಆಗಬೇಕು ಅಂದ್ರೆ ಆತನಿಗೆ ಜ್ಞಾನ ಸಂಪತ್ತು ಬಿಟ್ಟರು ಬೇರೆ ಏನೇನೂ ಇಲ್ಲ.
ಹೌದು
ಜ್ಞಾನ ಸಂಪತ್ತನ್ನ ನಿಧಿ ಆದರೆ ಯಾರು ಬೇಕಾದರೂ ನಮ್ಮ ಬಂದು ಅವನು ನಮ್ಮ ಶರಣಾಗ್ತಾನೆ, ನಮ್ಮ ಜೊತೆಗೆ ಸ್ನೇಹ ಬೆಳೆಸ್ತಾನೆ, ನಮ್ಮ ಜೊತೆಗೆ ಪ್ರೀತಿಯನ್ನು ವ್ಯಕ್ತಪಡಿಸ್ತಾನೆ. ಅದಷ್ಟು ಮಾತ್ರ ನಿಜ. ನನ್ನ ಬದುಕಿನ ಈ 73 ಪ್ರಾಯದ ಈ ಹೊತ್ತಿನಲ್ಲೂ ಕೂಡ ನಾನು ಅನೇಕ ಸರಿ ಬಾಬಾ ಸಾಹೇಬ್ರನ್ನ ನೆನೆಸ್ಕೊಳ್ತೀವಿ. ಇವತ್ತೇನಾದರೂ ನಮಗೊಂದು ಅಧಿಕಾರ ಇತ್ಯಾದಿಗಳು ಸಿಕ್ಕಿದೆ ಅಂದರೆ ಅವರು ಸಂವಿಧಾನದಲ್ಲಿ ಕಲ್ಪಿಸಿಕೊಟ್ಟಂಥ ಮಹತ್ವದ ಕಾರಣದಿಂದ ನಾವೆಲ್ಲ ಇವತ್ತು ಅನುಭವಿಸ್ತಾ ಇದ್ದೀವಿ.
ಹೌದು ಸರ್.
ಪ್ರತಿಯೊಬ್ಬರ ಮನೆಗಳಲ್ಲೂ ಇರಬೇಕು. ಮತ್ತು ಬಾಬಾ ಸಾಹೇಬರು ಕೇವಲ ದಲಿತರು ಸೇರಿದವರೇನಲ್ಲ, ಅಥವಾ ತಳವರ್ಗದ ಬೇರೆ ಬೇರೆ ವರ್ಗದವರು ಸೇರಿದವರು, ಅವರು ಎಲ್ಲರೂ ಮಾನವ ಕುಟುಂಬಕ್ಕೆ ಸೇರಿದವರು.
ಹೌದು
ಅವರು ಆ ಮಾನವ ಕುಟುಂಬಕ್ಕೆ ಸೇರಿದವರು ಅನ್ನೋ ಕಾರಣದಿಂದಲೇ ಆ ಬಾಬಾ ಸಾಹೇಬರ ಬಗ್ಗೆ ನಾನು ಬಹಳ ಗೌರವ, ಪ್ರೀತಿ ಮತ್ತು ಅವರ ಪುಸ್ತಕಗಳಿಂದ ತುಂಬಾ ಮಾರ್ಗದರ್ಶನ ಪಡೆದಿದ್ದೇನೆ. ನನ್ನೊಳಗೊಂದು ಧೈರ್ಯ ಬೆಳೆಯೋದಕ್ಕೆ ಕಾರಣ ಬಾಬಾ ಸಾಹೇಬರು.
ಬಾಬಾ ಸರ್.
ನನ್ನಲ್ಲಿ ಏನಾದರೂ ಒಂದಷ್ಟು ಕೆಲಸಗಳು ಮಾಡಬೇಕು ಅಂತ ಒಂದು ಪ್ರಚೋದನೆ ಬಂದಿದ್ರೆ, ಒಂದು ಧೀಶಕ್ತಿಯ ಪ್ರಚೋದನೆ ಬಂದಿದ್ರೆ ಅದಕ್ಕೆ ಬಾಬಾ ಸಾಹೇಬರು. ಹಾಗಾಗಿ ಬಾಬಾ ಸಾಹೇಬರು ಮಾತಾಡುವಾಗೆಲ್ಲ ನನಗೆ ನನ್ನ ಗೆಳೆಯರಾದ ಎಚ್ ಡಿ ಪೋತೆ ನೆನಪಾಗ್ತಾರೆ. ಎಚ್ ಡಿ ಪೋತೆ ಅವರನ್ನ ಒಂದು ಕಡೆ ಅವರು ಬುದ್ಧನ ಬಗ್ಗೆನೂ ಮತ್ತು ಇನ್ನೊಂದು ಕಡೆ ಬಾಬಾ ಸಾಹೇಬರ ಬಗ್ಗೆ ಕೆಲಸ ಮಾಡೋದಕ್ಕೆ ಒಂದು ಪ್ರೇರಣೆಯನ್ನ ನಾನು ಆಗಾಗ ಕೊಡ್ತಿರ್ತೀನಿ.
ಹೌದು ಸರ್.
ನಾನು ಆ ಕೆಲಸ ಮಾಡೋಕ್ಕಾಗದೇ ಇದ್ರು ಉಳಿದಂಥ ಸ್ನೇಹಿತರುಗಳಿಗೆಲ್ಲ ಒಂದು ಪ್ರಚೋದಕ ಶಕ್ತಿಯಾಗಿ ಅವರ ಬುದ್ಧ ಅಂಡ್ his ದಮ್ಮನ ನಾನು ಜಗದೀಶ್ ಕೊಪ್ಪ ಅವ್ರ ಕಡೆಯಿಂದ ಅನುವಾದ ಮಾಡಿಸಿ ಅದನ್ನು ತಿದ್ದಿ ಆಮೂಲಾಗ್ರವಾಗಿ ಬಾಬಾ ಸಾಹೇಬರ ಋಣವನ್ನು ನಾನು ತೀರಿಸ್ಕೊಂಡಿದ್ದೇನೆ.
ಹೌದು ಸರ್. ಹೌದು ಸರ್.
ಮತ್ತು ಈಗಲೂ ಕೂಡ ಆ ಕೆಲಸದಲ್ಲಿ ನಾನು ಯಾರ್ಯಾರು ಕೆಲಸ ಮಾಡ್ತಾರೋ ನಿಮ್ಮಂಥವ್ರು ಕೂಡ ನಾವು ಪ್ರೋತ್ಸಾಹಿಸಬೇಕು.
ಪ್ರೋತ್ಸಾಹ ಕೊಡ್ತಾರೆ.
ನಿಮಗೆಲ್ಲವೂ ಬಾಬಾ ಸಾಹೇಬ್ರೆ ದಾರಿದೀಪ.
ಹೌದು ಸರ್. ಹೌದು
ಹಾಗಾಗಿ ಒಂದು ಮಹಾದೀಪ ಅದು.
ಒಂದು ಉಜ್ವಲವಾದ ದೀಪ, ಒಂದು ಸಾಂಸ್ಕೃತಿಕ ದೀಪ, ಒಂದು ಸಾಮಾಜಿಕ ದೀಪ. ಅಂತ ಒಂದು ಮಹೋನ್ನತವಾದ ದೀಪದ ಬೆಳಕಿನಲ್ಲಿ ನಾನು, ನೀವು, ನಮ್ಮ ಇಡೀ ಸಮುದಾಯ ಉನ್ನತೀಕರಣ ಕಡೆ ಹೋಗ್ಲಿ ಅಂತ ನಾನು ಅಪೇಕ್ಷೆ ಪಡ್ತೇನೆ.
ಸರ್, ಖಂಡಿತ ಸರ್.
ಅದಕ್ಕಾಗಿಯೇ ಸಂಸ್ಕೃತದಲ್ಲಿ ಒಂದು ಮಾತಿದೆ, ದೀರ್ಘಂ ಪಶ್ಯತ ಮಾ ಹ್ರಸ್ವಂ ಅಂತ. ನೀನು ದೀರ್ಘವಾಗಿ ನೋಡು, ಯಾವುದನ್ನು ಅಲ್ಪದಿಂದ ನೋಡಬೇಡ. ಭೂಮೈವ ಸುಖಂ ನಾಲ್ಪೇ ಸುಖಮಸ್ತಿ ಅಂತ. ಭೂಮದಲ್ಲಿ ಮಾತ್ರ ಸುಖ ಇದೆ, ಅಲ್ಪತ್ವದಲ್ಲಿ ಸುಖ ಇಲ್ಲ ಅಂತ. ಯಾವುದು ಉಪನಿಷತ್ತಿನ ಈ ಮಾತಿದೆಯೋ ನನಗೆ ಪದೇ ಪದೇ ಬಾಬಾ ಸಾಹೇಬರು ನೆನೆಸ್ಕೊಂಡಾಗ ಅದು ನೆನಪಾಗತ್ತೆ ನನಗೆ.
ಸರ್, ಬಹಳ ಅದ್ಭುತವಾಗಿ ನಮಗೆ ಅಂಬೇಡ್ಕರ್ ಅವರು ತಮಗೆ ಪರಿಚಯವಾಗಿದ್ದು ಮತ್ತೆ ಅವರ ಪ್ರಭಾವಕ್ಕೆ ಒಳಗಾಗಿ ತಾವು ತಮ್ಮ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದು, ಅನುಸರಿಸಿಕೊಂಡಿದ್ದೆಲ್ಲವನ್ನ ಬಹಳ ಚೆನ್ನಾಗಿ ತಾವು ನಮ್ಮ ಕೇಳುಗರೊಂದಿಗೆ ಹಂಚಿಕೊಂಡಿದ್ದೀರಿ. ಹೃದಯಪೂರ್ವಕವಾದಂತಹ ಧನ್ಯವಾದಗಳು ಸರ್.
ನಮಸ್ಕಾರ.
ನಮಸ್ತೆ ಸರ್.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ, ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.